ನೋಡಪ್ಪ, ಅಲ್ಲಿ ನಾನು ಹೋದಾಗ ಮಾಗಡಿನಲ್ಲಿ, ಕೋಲಾರದಲ್ಲ, ಮಾಗಡಿ,
K M F
ಮಾಗಡಿ. ಹಾಂ.
ಮಾಗಡಿನಲ್ಲಿ ಭಾಳ ಜನ ಮಿನಿಸ್ಟ್ರಿಗಳು, ಎಮ್ ಎಲ್ ಎಗಳು, ರೈತರು ಮತ್ತು ಮಿಲ್ಕ್ ಯೂನಿಯನ್ನವರು, ಬೆಂಗಳೂರು ಮಿಲ್ಕ್ ಯೂನಿಯನ್ನವರು ಒತ್ತಾಯ ಮಾಡಿದ್ರು. ನಮಗೆ ಬೇರೆ ರಾಜ್ಯಗಳಿಗಿಂತ ಭಾಳ ಕಡಿಮೆ ಇದೆ ಕರ್ನಾಟಕದಲ್ಲಿ ಮಾರಾಟದ ಬೆಲೆ ಮತ್ತು ಕೊಂಡ್ಕೊಳ್ತಕ್ಕಂಥ ಬೆಲೆ, ನಮಗೆ ಹೆಚ್ಚು ಕೊಡಬೇಕು, ರೈತರಿಗೆ ಭಾಳ ಕಷ್ಟ ಆಗಿದೆ. ರೈತರಿಗೆ ಇವತ್ತು ಜಾನುವಾರುಗಳು ಉಪಯೋಗಿಸ್ತಕ್ಕಂಥ ಆಹಾರ ಪದಾರ್ಥಗಳು, ಹಸುಗಳಿರ್ಬೋದು, ಎಮ್ಮೆಗಳಿರ್ಬೋದು, ಅವು ಉಪಯೋಗಿಸ್ತಕ್ಕಂಥ ಹಿಂಡಿ, ಬೂಸ ಇವೆಲ್ಲ ಜಾಸ್ತಿ ಆಗಿದೆ, ಫೀಡೆಲ್ಲ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಜಾಸ್ತಿ ಮಾಡಿ ಅಂತ ಕೇಳಿದ್ರು. ನಾವು ಒಂದು ವೇಳೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ. ಒಂದು ವೇಳೆ ಜಾಸ್ತಿ ಮಾಡಿದ್ರೆ ಅದನ್ನು ಸಂಪೂರ್ಣವಾಗಿ ರೈತರು ಕೊಡಬೇಕು ಅಂತ ಹೇಳಿದ್ದೀನಿ.
ಅಲ್ಲ, ಇಲ್ಲಿ ನಮ್ಮ ನಮ್ಮ ಭಾಗದಲ್ಲಿ ಒಂದೂವರೆ ರೂಪಾಯಿ ಕಡಿಮೆ ಮಾಡಿದ್ರು.
ಬಳ್ಳಾರಿ, ಕೊಪ್ಪಳ, ರಾಯಚೂರು, ವಿಜಯನಗರ
ಕಡಿತ ಮಾಡಿದ್ರು ಸರ್.
K M
ಒಬ್ಬರು ಮಾತಾಡಿದ್ರೆ ಹೇಳ್ತೀನಪ್ಪ,
ಜಿಲ್ಲೆಗಳಲ್ಲಿ
sir K M
ನಮ್ಮ
ಪದೇ
F ಗಿಂತ
ಭಾಗದಲ್ಲಿ ನಮ್ಮ ಭಾಗದಲ್ಲಿ ಹಾಲಿನ ದರವನ್ನ ರೈತರಿಗೆ ಕೊಡಬೇಕಾಗಿದ್ದ ಒಂದೂವರೆ ರೂಪಾಯಿನ ಕಡಿತ ಮಾಡಿದ್ರು.
ಪದೇ ಅವ್ರು ಮಾತಾಡ್ತಾವ್ರೆ ತಾಳು.
ಅವ್ರು ನಿರ್ಧಾರ ತೆಗೆದುಕೊಂಡು ಏನು ಮಂಡಳಿ ಒಕ್ಕೂಟದವರು ನಿರ್ಧಾರ ಮಾಡಿ ರೈತರಿಗೆ ಕೊಡಬೇಕಾಗಿದ್ದ ಉತ್ಪನ್ನದ
ಕೆ ಎಂ ಎಫ್
ನಾನು ಹಿಂದಿನ ಕೇಳಿದ್ದೀನೋ ಮುಂದೆ ಕೇಳಿದ್ದೀನೋ?
ಅಲ್ಲಲ್ಲ ಈಗಿರೋ
ಅಲ್ಲ, ನಾನು ಈಗ ನಾನು ಹೇಳಿರೋದು ಎಲ್ಲಿಗ್ರಿ?
ಅಲ್ಲಲ್ಲ ಈಗಿರೋದೇ ಆಗಿದ್ದ.
ಏ ಏ ಸುಮ್ಮನೆ ಏನೋ ಪ್ರಶ್ನೆ ಕೇಳಬೇಡಿ ನೀವು. ನಾನು ಹೇಳಿರೋದು ಮುಂದಕ್ಕೆ ಮಾಡಿದ್ರೆ, ಬೆಲೆ ಜಾಸ್ತಿ ಮಾಡಿದ್ರೆ, ಹಾಲಿನ ದರ ಹೆಚ್ಚು ಮಾಡಿದ್ರೆ ಮಾಡಿದ್ರೆ
ಹ್ಞೂ ಅದನ್ನು ರೈತರಿಗೆ ಕೊಡುತ್ತೆ.
ಅದನ್ನ ರೈತರಿಗೆ ಸಂಪೂರ್ಣವಾಗಿ ವರ್ಗಾಯಿಸಬೇಕು ಅಂತ ಹೇಳಿದ್ದೀನಿ.
ಸರ್, ಈಗ Munirathna sir
sir
ಸರ್ಕಾರದ
sir Munirathna S I T sir ಮುನಿರತ್ನದ್ದು S I T ಮಾಡಿದಿರಲ್ಲ sir,
sir Munirathna sir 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 Munirathna ವಿರುದ್ಧ S I T
ಆ
ಮುನಿರತ್ನ ವಿರುದ್ಧ ಎಸ್ I T ಮಾಡಿದ್ರಲ್ಲ, ನನಗೆ
Munirathna ವಿರುದ್ಧ ಎಸ್ I T ರಚನೆ ಮಾಡಿದೆ ಸರ್.
ರಾಜಕೀಯ
ಸರ್ಕಾರ ಟಾರ್ಚರ್ ಕೊಡಕ್ ಮಾಡ್ತಾ ಇದೆ, ನಾನು ರಿಸೈನ್ ಮಾಡ್ತೀನಿ ಅಂತ ಹೇಳಿದಾರೆ ಸರ್. ಜೊತೆಗೆ ಅದು ಎಸ್ I ಟಿಗೆ ಡಿ ಕೆ ಶಿವಕುಮಾರ್ ಅವ್ರನ್ನೇ ಚೀಫ್ ಮಾಡ್ಬಿಟ್ರು ಅಂತ ವ್ಯಂಗ್ಯ ಮಾಡಿದ್ದಾರೆ
ಈಗ ನಮಗೆ ನಾವು ದ್ವೇಷದ ರಾಜಕಾರಣ ಮಾಡಲ್ಲ ಯಾರ ಮೇಲೂ.
ಬಿಜೆಪಿ ಮೇಲೆ ಕೇಸ್ ಆಗುತ್ತೆ ಸರ್ ಜಾಸ್ತಿ.
ಆ ಈಗ ಅಫೆನ್ಸ್ ಮಾಡುವಂತ ನಾವು ಹೇಳಿದೀವ ಯಾರಿಗಾರು?
ಮಾತಾಡೋಕ್ಕೆ
ಹಾಂ ಸಿ ಎಲ್ಲ ಶಾಸಕರುಗಳು ನನ್ನನ್ನು ಭೇಟಿ ಮಾಡಿ ಎಸ್ ಐ ಟಿ ಮಾಡಿ ಅಂತ ಹೇಳಿದರು. ಯಾಕಂತಂದರೆ ಒಂದು ಒಂದು ಅಫೆನ್ಸ್, ಒಂದು ಎಫ್ ಐ ಆರ್ ಅಲ್ಲ ಅವ್ರ ಮೇಲೆ ಆಗಿರೋದು, ಮುನಿರತ್ನ ಅವ್ರ ಮೇಲೆ. ಒಂದು ಎಕ್ಸ್ಟಾರ್ಷನ್ಗಾಗಿದೆ, ಎರಡನೇದು ಪಿ ಸಿ ಆರ್ ಆ್ಯಕ್ಟ್ನಲ್ಲಾಗಿದೆ, ಮೂರನೇದು ರೇಪ್ ಕೇಸ್ಗಾಗಿದೆ. ಏನು ಮಾಡ್ಬೇಕು ಹೇಳಿ ನೋಡೋಣ, ನೀವೇ ಹೇಳ್ರಿ.
ಬಿಟ್ಟರೆ ಸುಮ್ಮಿರ್ತಾರೆ ಅವರು.
ಟಾರ್ಗೆಟ್ ಮಾಡ್ತಾ ಇದಾರೆ,
ಅಲ್ಲ ಸರ್,
ಪ್ರಭಾವಿಗಳ ಕೈವಾಡ ಇದೆ ಅಂತ.
ಅಲ್ಲ, ಅದನ್ನೇ
ವಿಜಯೇಂದ್ರ ಅವ್ರು ಏನ
ನನ್ನ ಟಾರ್ಗೆಟ್ ಮಾಡ್ತಾರೆ.
ಪುನಃ ನೀನು ಹೇಳಪ್ಪ, ಟಾರ್ಗೆಟ್ ಮಾಡ್ತಾ ಇದೀವ ಈಗ. ಅಫೆನ್ಸ್ ಮಾಡುವಂತ ಹೇಳಿ ಎಫ್ ಐ ಆರ್ ಆಗಬೇಕಾದ್ರೆ ಏನು ಮಾಡಬೇಕು?
ಅಲ್ಲ, ಅಂದ್ರೆ ನನ್ನ ಜೊತೆಗಿದ್ದವ್ರ ಜೊತೆ ಸರ್ ಸರ್ ಅವ್ರು ಏನ್ ಹೇಳ್ತಿದಾರೆ, ನನ್ನ ಜೊತೆಗಿದ್ದವ್ರಿಗೆ ಅವ್ರು ಟಾರ್ಚರ್ ಮಾಡಿ ಕಂಪ್ಲೇಂಟ್ ತಗೊಳ್ತಾ ಇದೆ
ತಪ್ಪಿ ತಪ್ಪಿಸ್ತರಲ್ವ, ತಪ್ಪು ತಪ್ಪು ಮಾಡಿದ್ರಲ್ವ ಎಫ್ ಐ ಆರ್ ಆಗೋದು?
ಲೋಕಸಭಾ ಚುನಾವಣೆಯಿಂದ ಆಗ್ತಾ
ಸರ್ಕಾರ. ನನ್ನ
ಯಾರು?
ಇದೆ ಅಂತ ಹೇಳ್ತಾರೆ.
ನನ್ನ ಆಪ್ತ ನನ್ನ ಆಪ್ತ ಬಳಗ ಏನಿತ್ತಲ್ಲ ಅವ್ರಿಗೆ ಟಾರ್ಚರ್ ಮಾಡಿ ಕಂಪ್ಲೇಂಟ್ ತಗೊಂಡಿದ್ದಾರೆ.
ನಾವು ಯಾ ಸುಳ್ಳು ಯಾರಿಗೂ ಕೂಡ ನಾವು ಆ ಥರ ಮಾಡಲ್ಲ, ದ್ವೇಷದ ರಾಜಕಾರಣ ಮಾಡಲ್ಲ.
ಇದು ರಾಜಕೀಯ.
ಇದು ಮಾನವೀಯ ಸಂದೇಶದ ಜನವಾಹಿನಿ.